ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೃಷಿ ಯೋಜನೆಗಳಿಗೆ ಏನೊಂದು ಯಂತ್ರಗಳನ್ನ ಖರೀದಿಸಲು ಶೇಕಡ 90ರಷ್ಟು ಸಬ್ಸಿಡಿಯನ್ನ ನೀಡಲಾಗುತ್ತಿದೆ. ಈ ಒಂದು ಯೋಜನೆಯ ಸಂಪೂರ್ಣವಾದ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕಡೆವರೆಗೂ ನೋಡಿ. ಕೃಷಿ ನಮ್ಮ ದೇಶದ ಅಸ್ತಿತ್ವ, ರೈತರ ಒಂದು ದುಡಿಯುವುದರಿಂದಲೇ ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಅಕ್ಕಿ, ಗೋಧಿ, ತರಕಾರಿಗಳು ಮತ್ತು ಇನ್ನಿತರ ಆಹಾರ ವಸ್ತುಗಳನ್ನ ಏನೋ ಒಂದು ನಮ್ಮ ಮನೆಯಲ್ಲಿ ನಾವು ಬಳಸ್ತಾ ಇದೀವಪ್ಪ ಅಂದ್ರೆ ಇದು ಎಲ್ಲರ ಒಂದು ರೈತರ ಒಂದು ಪರಿಶ್ರಮ ಇರ್ತಕ್ಕಂಥದ್ದು. ಏನೋ ಒಂದು ಕೆಲಸಗಾರರ ಕೊರತೆಯಿಂದಾಗಿ ಈ ಒಂದು ಹವಾಮಾನದ ಬದಲಾವಣೆಯಿಂದ ಈಗ ನೋಡಬಹುದು, ಅತಿ ಹೆಚ್ಚು ಮಳೆ ಇರುವುದರಿಂದ ಈಗ ರೈತರಿಗೆ ತೊಂದರೆ ಆಗ್ತಕ್ಕಂಥದ್ದು. ಈ ಒಂದು ತೊಂದರೆಯನ್ನ ಅನುಭವಿಸುತ್ತಿರುವ ಈ ಒಂದು ರೈತರ ಸಮಸ್ಯೆಗಳಿಗೆ ಒಂದು ಪರಿಹಾರ ನೀಡಲು ಈ ಒಂದು ಯಂತ್ರಗಳನ್ನ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿ ಮಾಡಿರ್ತಕ್ಕಂಥದ್ದು. ಈ ಒಂದು ಯೋಜನೆಯ ಉದ್ದೇಶ ಏನಪ್ಪಾ ಅಂದ್ರೆ, ರೈತರು ಒಂದು ತಮ್ಮ ಹೊಲಗಳಲ್ಲಿ ಯಂತ್ರಗಳನ್ನ ಬಳಸುವ ಮೂಲಕ ಒಂದು ಸಮಯವನ್ನ ಉಳಿಸುವುದು, ಅವರ ಒಂದು ಶ್ರಮ ಏನಿರುತ್ತೆ ಅದನ್ನ ಕಡಿಮೆ ಮಾಡುವುದು ಮತ್ತು ಹೆಚ್ಚು ಉತ್ಪಾದನೆಯನ್ನ ಒಂದು ಪಡೆಯಲು ಸಹಾಯ ಮಾಡ್ತಕ್ಕಂಥ ಯೋಜನೆ ಇದಾಗಿರ್ತಕ್ಕಂಥದ್ದು. ಈ ಒಂದು ಯೋಜನೆಯ ಉದ್ದೇಶಗಳನ್ನ ನಾವು ತಿಳಿದುಕೊಳ್ಳೋಣ. ಏನು ಈ ಒಂದು ಕೃಷಿ ಯಂತ್ರಗಳಿಂದ ಯೋಜನೆಯ ಮುಖ್ಯ ಗುರಿ ಏನಪ್ಪಾ ಅಂದ್ರೆ, ಈ ಒಂದು ಯೋಜನೆಯ ಮುಖ್ಯ ಗುರಿ ಒಂದೇದು ರೈತರ ಒಂದು ಶ್ರಮವನ್ನ ಕಡಿಮೆ ಮಾಡ್ತಕ್ಕಂಥದ್ದು. ರೈತರ ಒಂದು ಶ್ರಮ ಏನ್ ಪಡ್ತಾ ಇದ್ದಾರೆ ಅದನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ತಕ್ಕಂಥದ್ದು. ಹೊಲಗಳಲ್ಲಿ ಕೆಲಸಗಳನ್ನ ಒಂದು ತ್ವರಿತಗೊಳಿಸುವುದು, ಅಂದ್ರೆ ಜಲ್ದಿ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು, ಮತ್ತು ಉತ್ಪಾದನೆ ಮತ್ತು ಆದಾಯವನ್ನ ಹೆಚ್ಚಿಸುವ ಒಂದು ಗುರಿಯನ್ನ ಹೊಂದಿರತಕ್ಕಂಥದ್ದು. ಏನು ಒಂದು ಯಂತ್ರಗಳ ಒಂದು ಸಹಾಯದಿಂದ ಏನು ಒಂದು ಸಾಧನೆಗಳನ್ನ ಮಾಡಲು ಇದು ಅನುವು ಮಾಡಿಕೊಡ್ತಕ್ಕಂಥದ್ದು ಮತ್ತು ರೈತರ ಒಂದು ಹೊಸ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳಲು ಉತ್ತೇಜನವನ್ನು ಕೂಡ ನೀಡ್ತಕ್ಕಂಥ ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ ಆಗಿರ್ತಕ್ಕಂಥದ್ದು. ಈ ಒಂದು ಯೋಜನೆಯ ಹಿನ್ನೆಲೆ ನೋಡ್ಬೇಕಪ್ಪ ಅಂದ್ರೆ, ಈ ಒಂದು ಯೋಜನೆ ಮೊಟ್ಟ ಮೊದಲ ಬಾರಿಗೆ ಏನೊಂದು 2001 ಮತ್ತು 2ರಲ್ಲಿ ಈ ಒಂದು ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನ ಈ ಒಂದು ಕರ್ನಾಟಕ ರಾಜ್ಯದ ಒಂದು ಜೊತೆಗೂಡಿ ಈ ಒಂದು ಆರಂಭ ಮಾಡಿರ್ತಕ್ಕಂಥದ್ದು. ಈ ಒಂದು ಯೋಜನೆ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ. ಈ ಒಂದು ಯೋಜನೆ ಅಡಿಯಲ್ಲಿ ಯಂತ್ರಗಳನ್ನ ಒಂದು ಕೃಷಿ ಇಲಾಖೆಯ ಒಂದು ಮುಖಾಂತರ ನೀಡ್ತಕ್ಕಂಥದ್ದು. ಈ ಒಂದು ಯೋಜನೆ ಅಡಿಯಲ್ಲಿ ಯಾವೆಲ್ಲ ಒಂದು ಯಂತ್ರಗಳು ಸಿಗ್ತವೆ, ಯಾವ ಒಂದು ಯಂತ್ರಗಳಿಗೆ ಸಬ್ಸಿಡಿ ನೀಡುತ್ತೆ ಅನ್ನೋದನ್ನ ನೋಡೋಣ. ಒಂದನೇದು ಟ್ರ್ಯಾಕ್ಟರ್. ಏನೋ ಒಂದು ಹೊಲ ಉಳುಮೆ ಮಾಡುವುದರ ಜೊತೆಗೆ ರೋಟೋವೇಟರ್ ಇರ್ಬೋದು, ಔಷಧಿಗಳ ಒಡೆಯಲ್ಲಿರ್ಬೋದು, ಇನ್ನು ಅನೇಕ ಕೆಲಸ, ಒಂದು ಗೊಬ್ಬರಗಳನ್ನು ಸಾಗಿಸಲಿರ್ತಕ್ಕಂಥದ್ದು, ಈ ಎಲ್ಲ ಒಂದು ಕೆಲಸಕ್ಕೆ ಟ್ರ್ಯಾಕ್ಟರ್ ಬೇಕಾಗ್ತಕ್ಕಂಥದ್ದು. ಆ ಒಂದು ಟ್ರ್ಯಾಕ್ಟರ್ಗೆ ಸಹಾಯಧನ ಸಿಗ್ತಕ್ಕಂಥದ್ದು. ಎರಡನೇದು ಪವರ್ ಟಿಲ್ಲರ್. ಏನೊಂದು ಸಣ್ಣ ರೈತರೇನಿರ್ತಾರೆ, 1 ಎಕರೆ, 2 ಎಕರೆ, 3 ಎಕರೆ ಏನೋ ಒಂದು ಸಣ್ಣ ರೈತರುಗಳಿರ್ತಾರೆ, ಆ ಒಂದು ರೈತರಿಗೆ ಒಂದು ಟ್ರ್ಯಾಕ್ಟರ್ ತಗನುವ ಒಂದು ಸಾಮರ್ಥ್ಯ ಇರುವುದಿಲ್ಲ. ಅಂತವ್ರಿಗೆ ಈ ಒಂದು ಪವರ್ ಟಿಲ್ಲರ್ ಅನ್ನ ಈ ಒಂದು ಗದ್ದೆಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಇರ್ಬೋದು. ಅನೇಕ ಯೋಜನೆಗಳಲ್ಲಿ ಈ ಒಂದು ಪವರ್ ಟಿಲ್ಲರ್ ಅನ್ನು ಬಳಸ್ತಾರೆ. ಆ ಒಂದು ಪವರ್ ಟಿಲ್ಲರ್ ಕೂಡ ಈ ಒಂದು ಸಹಾಯಧನ ಸಿಗ್ತಕ್ಕಂಥದ್ದು. ಮತ್ತು ಬಿತ್ತುವ ಯಂತ್ರ, ಏನೊಂದು ಬೀಜಗಳನ್ನ ಬಿತ್ತನೆ ಮಾಡ್ತಕ್ಕಂಥ ಯಂತ್ರ ಇರ್ಬೋದು ಅಥವಾ ಕೂರಿಗೆ ಇರ್ಬೋದು, ಇವಕ್ಕೂ ಕೂಡ ನಿಮಗೆ ಸಬ್ಸಿಡಿ ಸಿಗ್ತಕ್ಕಂಥದ್ದು. ಮತ್ತು ಔಷಧಿ ಹೊಡೆಯುವ ಒಂದು ಪಂಪುಗಳೇನಿರ್ತವೆ, ಕೀಟನಾಶಕ ಸಿಂಪಡಿಸುವ ಒಂದು ಸ್ಪ್ರೇಯರ್ಗಳೇನಿರ್ತವೆ, ಅದು ಕೂಡ ಇಲ್ಲಿ ಒಂದು ಸಹಾಯಧನ ದೊರೆತಕ್ಕಂಥದ್ದು. ಮತ್ತು ಈ ಬೆಳೆ ಕಟಾವು ಮಾಡ್ತಕ್ಕಂಥ ಯಂತ್ರಗಳಿರ್ಬೋದು, ಈ ಒಂದು ರೋಟೋವೇಟರ್ ಮಾಡ್ತಕ್ಕಂಥ ಏನು ಮಣ್ಣನ್ನ ಚೆನ್ನಾಗಿ ಸಡಿಲ ಮಾಡ್ತಕ್ಕಂಥ ರೋಟೋವೇಟರ್ ಏನಿದೆ ಆ ರೋಟೋವೇಟರ್ ಕೂಡ ಸಿಗ್ತಕ್ಕಂಥದ್ದು. ಮತ್ತು ನೀರಾವರಿ ಪ್ರದೇಶಗಳಿಗೆ ನೀರಾವರಿ ಪಂಪುಗಳೇನು ಬೇಕಾಗ್ತವೆ, ಆ ಒಂದು ಪಂಪು ಕೂಡ ಈ ಒಂದು ಸಬ್ಸಿಡಿಯಲ್ಲಿ ಸಿಗ್ತಕ್ಕಂಥದ್ದು. ಮತ್ತು ಬೀಜ ಸಂಸ್ಕರಣೆ ಮಾಡ್ತಕ್ಕಂಥ ಒಂದು ಮಿಷನ್ಗಳೇನಿರುತ್ತೆ ಅವು ಕೂಡ ಸಿಗ್ತಕ್ಕಂಥದ್ದು. ಮತ್ತೆ ಹನಿ ನೀರಾವರಿಗೆ ಬೇಕಾಗ್ತಕ್ಕಂಥ ಡ್ರಿಪ್ಪು ಪೈಪ್ಗಳು ಇವೆಲ್ಲವೂ ಕೂಡ ಈ ಒಂದು ಸಬ್ಸಿಡಿಯಲ್ಲಿ ಸಿಗ್ತಕ್ಕಂಥದ್ದು. ಸರ್ಕಾರ ರೈತ ವರ್ಗ ಏನಿದೆ ಆ ಒಂದು ರೈತರಿಗೆ ಯಂತ್ರಗಳನ್ನ ನೀಡಲು ಮತ್ತು ನೀಡಿ ಮತ್ತು ಸಬ್ಸಿಡಿ ಕೂಡ ನೀಡ್ತಕ್ಕಂಥದ್ದು. ಈಗ ಎಷ್ಟು ಸಬ್ಸಿಡಿ, ಯಾವ ರೈತರಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ ಅನ್ನೋದನ್ನ ಮೊದಲು ನೋಡೋಣ. ಈಗ ಸಾಮಾನ್ಯ ರೈತರೇನಿರ್ತಾರೆ ಅವರಿಗೆ 40ರಿಂದ 50% ವರೆಗೆ ಈ ಒಂದು ಸಹಾಯಧನ ಸಿಗ್ತಕ್ಕಂಥದ್ದು. ಅದೇ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರಿಗೆ 70ರಿಂದ 90ರವರೆಗೆ, ಅಂದ್ರೆ 90% ವರೆಗೆ ಸಬ್ಸಿಡಿ ಸಿಗ್ತಕ್ಕಂಥದ್ದು. ಅದೇ ಮಹಿಳಾ ರೈತರೇನಿರ್ತಾರೆ ಅವರಿಗೆ 90% ಸಬ್ಸಿಡಿ ಸಿಗ್ತಕ್ಕಂಥದ್ದು. ಸಣ್ಣ ಹಾಗೂ ಅಲ್ಪ ಭೂ ಒಡೆಯರೇನಿರ್ತಾರೆ, ಕಡಿಮೆ ಒಂದು ಹೊಲವನ್ನು ಹೊಂದಿರತಕ್ಕಂಥ ರೈತರಿಗೆ 80% ವರೆಗೆ ಸಬ್ಸಿಡಿ ಸಿಗ್ತಕ್ಕಂಥದ್ದು. ಈಗ ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಹರು ಎಂಬುದನ್ನ ನೋಡೋಣ. ಏನು ಈ ಒಂದು ಯೋಜನೆ ಏನಿದೆ, ಸಬ್ಸಿಡಿ ಪಡೆಯುವ ಒಂದು ರೈತರೇನಿರ್ತಾರೆ ಕೆಲವೊಂದು ಅರ್ಹತೆಗಳನ್ನ ಹೊಂದಿರಬೇಕಾಗುತ್ತೆ. ಯಾವೆಲ್ಲ ಅರ್ಹತೆಗಳನ್ನ ನೋಡೋಣ. ಮೊದಲಿಗೆ ಅವರು ಕರ್ನಾಟಕ ರಾಜ್ಯದ ನಿವಾಸಿಗಳಾಗಿರಬೇಕು. ಎರಡನೇದು, ಅವರ ಹೆಸರಲ್ಲಿ ಕೃಷಿ ಭೂಮಿ ಒಂದು RTC ಪಹಣಿ ಇರಬೇಕಾಗುತ್ತೆ. ಮತ್ತು ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಮತ್ತು ರೈತರ ಸಂಚಿಕೆ ಸಂಖ್ಯೆ ಇರಬೇಕಾಗುತ್ತೆ. ಏನು ಫಾರ್ಮರ್ ID ಅಂತೀವಿ, ಅದು ಇರಬೇಕಾಗುತ್ತೆ. ರೈತರ ಕೃಷಿ ಇಲಾಖೆಯಲ್ಲಿ ನೋಂದಾಯಿತ ರೈತರಾಗಿರ್ಬೇಕು. ಅಂದ್ರೆ ಒಂದು ಕೃಷಿ ಇಲಾಖೆಯಲ್ಲಿ ಆಲ್ರೆಡಿ ಅವರು ನೋಂದಣಿ ಇರಬೇಕಂತ ರೈತರಿಗೆ ಈ ಒಂದು ಸಬ್ಸಿಡಿ ಪಡೆಯಲು. ಏನು ಅದೇ ಒಂದು ಉಪಕರಣಕ್ಕೆ ಹಿಂದೆ ಸಬ್ಸಿಡಿಯನ್ನ ಪಡೆದಿರಬಾರ್ದು. ಅಂದ್ರೆ ಆಲ್ರೆಡಿ ಅವರು ಯಾವುದೇ ಒಂದು ಸಬ್ಸಿಡಿಯಲ್ಲಿ ಯಂತ್ರಗಳನ್ನ ಪಡೆದಿರಬಾರ್ದು ಅಂತ ರೈತರಿಗೆ ಇದು ಅಂತ ರೈತರು ಅರ್ಹರು. ಮತ್ತೆ ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅನ್ನೋದಾದ್ರೆ, ಸಬ್ಸಿಡಿ ಪಡೆಯಲು ಕೆಲವೊಂದು ದಾಖಲಾತಿಗಳನ್ನ ನೀಡಬೇಕಾಗುತ್ತೆ. ರೈತರ ಆಧಾರ್ ಕಾರ್ಡ್ ಇರ್ಬೋದು, ಅವರ ಒಂದು ಬ್ಯಾಂಕ್ ಪಾಸ್ಬುಕ್, ಒಂದು RTC ಪಹಣಿ ಏನಿರ್ಬೋದು, ಮತ್ತೆ ಒಂದು passport size photo, farmer registration copy ಇರಬೇಕಾಗುತ್ತೆ. ಯಂತ್ರ ಖರೀದಿಸಲು ರಸೀದಿ ಬಿಲ್ ಅಂದ್ರೆ ಕೊಟೇಶನ್ ಏನು ಹಾಕ್ಕೊಂಡಿರ್ತೀರಿ ಆ ಒಂದು ಕೊಟೇಶನ್ ಬಿಲ್ ಬೇಕಾಗುತ್ತೆ.
ಜಾತಿ ಪ್ರಮಾಣ ಪತ್ರ ಬೇಕಾಗುತ್ತೆ. ಈ ಮಹಿಳಾ ಒಂದು ಗುರುತಿನ ದಾಖಲೆ, ಮಹಿಳೆಯರಾಗಿದ್ರೆ ಮಹಿಳೆಯರ ಒಂದು ಗುರುತಿನ ದಾಖಲೆ ಬೇಕಾಗುತ್ತೆ. ಇದನ್ನ ಎಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು? ಏನು ಆನ್ಲೈನ್ ಮೂಲಕ ಸಲ್ಲಿಸಲು ಏನೊಂದು ರೈತರ ಮಿತ್ರ ಪೋರ್ಟಲ್ ಮೂಲಕ ಈ ಅರ್ಜಿಯನ್ನ ಸಲ್ಲಿಸಬಹುದು. ಏನು ರೈತ ಮಿತ್ರ ಪೋರ್ಟಲ್ ಮೂಲಕ raithamitra.karnataka.government.in ಮೂಲಕ ರೈತರಿಗೆ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಲು ಒಂದು ವ್ಯವಸ್ಥೆಯನ್ನ ನೀಡಲಾಗಿದೆ. ಮೊದಲಿಗೆ ಏನ್ ಮಾಡಕಪ್ಪ ಅಂದ್ರೆ ನೀವು ಕಂಪ್ಯೂಟರ್ನಲ್ಲಿ ಈ ಒಂದು ವೆಬ್ಸೈಟ್ ಅನ್ನ ನೀವು ಓಪನ್ ಮಾಡಿದ್ರೆ ನಂತರ ಈ ಒಂದು ಕೃಷಿ ಯಂತ್ರಗಳ ಏನೊಂದು ಸಬ್ಸಿಡಿ ಯೋಜನೆಯ ವಿಭಾಗವನ್ನ ಆಯ್ಕೆ ಮಾಡಬೇಕಾಗುತ್ತೆ. ಅಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಅಂತ ಬರುತ್ತೆ, ಅದನ್ನ ನೀವು ಟಿಕ್ ಮಾಡಿ ಅಲ್ಲಿ ರೈತರ ಒಂದು ಸಂಖ್ಯೆ ಏನಿರುತ್ತೆ ಆ ಸಂಖ್ಯೆಯನ್ನ ಹಾಕಿ ನೀವು ಲಾಗಿನ್ ಮಾಡಬೇಕಾಗುತ್ತೆ. ಆಮೇಲೆ ಏನಾಗುತ್ತೆ, ದಾಖಲಾತಿಗಳು ಏನ್ ಕೇಳುತ್ತೆ ಆ ಒಂದು ದಾಖಲಾತಿಗಳನ್ನ ಮತ್ತು ವಿವರವನ್ನ ಫಿಲ್ ಮಾಡಿ ಈ ಒಂದು ಯಂತ್ರಗಳ ಒಂದು ವಿವರ ಇರ್ಬೋದು ಆಯ್ಕೆ ಮಾಡಿ ನೀವು ಮಾಹಿತಿಯನ್ನ ನಮೂದಿಸಿ ನಂತರ ಅದು ಒಂದು ಪ್ರಿಂಟ್ ಅನ್ನ ತೆಗೆದುಕೊಳ್ಳಿ. ನಂತರ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವೊಂದು ನಿಮ್ಮ ಜಿಲ್ಲೆಯ ಅಥವಾ ತಾಲೂಕಿನ ಏನು ಕೃಷಿ ಇಲಾಖೆ ಇರುತ್ತೆ ಆ ಒಂದು ಕೃಷಿ ಇಲಾಖೆಯ ಕಚೇರಿಯನ್ನ ಸಂಪರ್ಕಿಸಿ ಈ ಒಂದು ಸಬ್ಸಿಡಿಯನ್ನ ಪಡಿಬಹುದಾಗಿದೆ. ಇಲ್ಲ ಆನ್ಲೈನ್ ಅರ್ಜಿ ಸಲ್ಲಿಸಲು ನಮಗೆ ಆಗ್ತಿಲ್ಲಪ್ಪ, ನಮಗೆ ಗೊತ್ತಾಗಲ್ಲ ಅಂದ್ರೆ ಆಫ್ಲೈನ್ ಕೂಡ ಇರ್ತಕ್ಕಂಥದ್ದು. ಏನ್ ನಿಮ್ಮ ಒಂದು ಕೃಷಿ ಇಲಾಖೆ ಇರುತ್ತೆ ಆ ಒಂದು ಕೃಷಿ ಇಲಾಖೆಗೆ ಹೋಗಿ ನೀವು ಮ್ಯಾನ್ಯುವಲ್ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಯಂತ್ರ ಖರೀದಿಸಲು ಪಾವತಿಯ ಪ್ರಕ್ರಿಯೆ ಏನಿರುತ್ತೆ, ಈ ಒಂದು ಸಬ್ಸಿಡಿ ಮಂಜೂರಾದ ನಂತರ ರೈತರ ಒಂದು ಅನುಮೋದಿತ ವಿತರಕರ ಏನೋ ಒಂದು ವಿತರಕರಿರ್ತಾರೆ, ಯಂತ್ರಗಳನ್ನ ಖರೀದಿಸಬಹುದು ಅವ್ರ ಮೂಲಕ. ಖರೀದಿಸಿದ ನಂತರ ಬಿಲ್ ಏನಿರುತ್ತೆ ಆ ಬಿಲ್ಲು ಫೋಟೋಗಳನ್ನ ಕಚೇರಿಗೆ ಸಲ್ಲಿಸಬೇಕಾಗುತ್ತೆ. ನಂತರ ನಿಮ್ಮ ಒಂದು ಸಬ್ಸಿಡಿ ನೇರವಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬರ್ತಕ್ಕಂಥದ್ದು. ಈ ರೀತಿಯಾಗಿ ಈ ಒಂದು ಸಬ್ಸಿಡಿಯ ಮಾಹಿತಿ ಇರ್ತಕ್ಕಂಥದ್ದು. ಇನ್ನು ಬಹಳಷ್ಟು ಮಾಹಿತಿ ಇರ್ತಕ್ಕಂಥದ್ದು. ಇಷ್ಟು ಸಾಕಾಗುತ್ತೆ. ಯಾಕಂದ್ರೆ ಇದರ ಲಾಭಗಳೇನು ಇದು ಎಲ್ಲವನ್ನೂ ನಾವು ನೋಡ್ಕೊತ ಹೋಗಬಾರ್ದು, ವಿಡಿಯೋ ಲೆಂತ್ ಆಗುತ್ತೆ. ಇನ್ನು ಹೆಚ್ಚಿನ ಮಾಹಿತಿ ಏನಾದ್ರು ಬೇಕಾದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.